ಸ್ನೇಹಿತರೆ ನಮಸ್ಕಾರ. ಭಾರತ ಸಂವಿಧಾನದಲ್ಲಿ ಕೆಲವು ವಿಷಯಗಳನ್ನು ಬೇರೆ ದೇಶದ ಸಂವಿಧಾನಗಳಿಂದ ಎರವಲು ಪಡೆಯಲಾಗಿದೆ ಎಂಬುದನ್ನು ತಮಗೆಲ್ಲ ಗೊತ್ತಿರೋ ವಿಷಯನೇ ಹಾಗೂ ನಾವು ಎಲ್ಲ ತಿಳಿದುಕೊಂಡಿದ್ದೀವಿ. ಯಾವ ವಿಷಯಗಳನ್ನು ಯಾವ ದೇಶದ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಬ್ರಿಟನ್ನಿನ ಸಂವಿಧಾನ. ಈ ಬ್ರಿಟನ್ನಿನ ಸಂವಿಧಾನದಿಂದ ಏನಪ್ಪ ಅಂದ್ರೆ ಸರ್ಕಾರದ ಸಂಸದೀಯ ಸ್ವರೂಪ, ಏಕಸ್ವಾಮ್ಯ ಪೌರತ್ವ, ನ್ಯಾಯದ ಪ್ರಭುತ್ವ, ಲೋಕಸಭಾಧ್ಯಕ್ಷ ಮತ್ತು ಅವರ ಪಾತ್ರ, ಶಾಸನ ರಚನೆಯ ವಿಧಾನ, ನ್ಯಾಯ ನಿರ್ಧರಿಸುವ ಕಾರ್ಯವಿಧಾನ, ಈ ಒಂದು ವಿಷಯಗಳು ಏನಪ್ಪ ಅಂದ್ರೆ ಬ್ರಿಟನ್ನಿನ ಸಂವಿಧಾನದ ಮೂಲಕ ಭಾರತ ಸಂವಿಧಾನ ರಚನೆಕಾರರು ಏನಪ್ಪ ಅಂದ್ರೆ ಎರವಲು ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಅಮೇರಿಕಾ ಸಂಯುಕ್ತ ಸಂಸ್ಥಾನ ಸಂವಿಧಾನದಿಂದ ಏನಪ್ಪ ಅಂದ್ರೆ ಮೂಲಭೂತ ಹಕ್ಕುಗಳು, ಈ ರಾಜ್ಯ ಒಕ್ಕೂಟದ ಸರ್ಕಾರದ ಮಾದರಿ, ನ್ಯಾಯಾಂಗದ ಸ್ವಾತಂತ್ರ್ಯತೆ ಮತ್ತು ಶಾಸಕಾಂಗದ ನಿರ್ಧಾರಗಳನ್ನು ಪರಿಶೀಲಿಸುವ ಅಧಿಕಾರ, ರಾಷ್ಟ್ರಪತಿಗೆ ಮಹಾಸೇನಾಧಿಪತಿಯ ಪಟ್ಟ, ನ್ಯಾಯ ನಿರ್ಧರಿಸುವ ಕಾರ್ಯವಿಧಾನ, ಈ ವಿಷಯಗಳು ಏನಪ್ಪ ಅಂದ್ರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ, ಈ ಅಮೇರಿಕಾ ಸಂಯುಕ್ತ ಸಂಸ್ಥಾನದ ಸಂವಿಧಾನದಿಂದ ಏನಪ್ಪ ಅಂದ್ರೆ ಪಡೆದುಕೊಳ್ಳಲಾಗಿರ್ತಕ್ಕಂಥ ವಿಷಯಗಳು. ಇನ್ನು ಮುಂದೆ ಐರ್ಲೆಂಡ್ ದೇಶದ ಸಂವಿಧಾನ. ಈ ಐರ್ಲೆಂಡ್ ದೇಶದ ಸಂವಿಧಾನದಿಂದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಏನಪ್ಪ ಅಂದ್ರೆ ಪಡೆದುಕೊಳ್ಳಲಾಗಿದೆ. ಫ್ರಾನ್ಸ್ ದೇಶದ ಸಂವಿಧಾನ. ಈ ಫ್ರಾನ್ಸ್ ದೇಶದ ಸಂವಿಧಾನದಿಂದ ಏನಪ್ಪ ಅಂದ್ರೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಆದರ್ಶಗಳು ಏನಪ್ಪ ಅಂದ್ರೆ ಫ್ರಾನ್ಸ್ ದೇಶದ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ. ಕೆನಡಾ ದೇಶದ ಸಂವಿಧಾನ. ಈ ಕೆನಡಾ ದೇಶದ ಸಂವಿಧಾನದಿಂದ ರಾಜ್ಯಗಳ ಒಕ್ಕೂಟದೊಂದಿಗೆ ಪ್ರಬಲ ಕೇಂದ್ರ ಸರ್ಕಾರದ ಮಾದರಿ ಮತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಮೇಲುಳಿದ ಶಕ್ತಿಗಳು, ಈ ವಿಷಯಗಳನ್ನು ಕೆನಡಾ ಸಂವಿಧಾನದ ಮೂಲಕ ಎರವಲು ಪಡೆದುಕೊಳ್ಳಲಾಗಿದೆ. ಆಸ್ಟ್ರೇಲಿಯಾ ದೇಶದ ಸಂವಿಧಾನದ ಮೂಲಕ ಪ್ರಸ್ತುತ ವಿಷಯಗಳ ಪಟ್ಟಿಗಳು, ರಾಜ್ಯಗಳ ಮತ್ತು ಅನಿರ್ಬಂಧಿತ ವ್ಯಾಪಾರ ವಹಿವಾಟಿಗೆ ಸಂಬಂಧಿಸಿದ ಸ್ವಾತಂತ್ರ್ಯ, ಇವು ವಿಷಯಗಳು ಏನಪ್ಪ ಅಂದ್ರೆ ಆಸ್ಟ್ರೇಲಿಯಾ ದೇಶದ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ. ಮೂಲಭೂತ ಕರ್ತವ್ಯಗಳು ಜಪಾನ್ ದೇಶದ ಸಂವಿಧಾನದ ಮೂಲಕ, ಸಂವಿಧಾನದ ತುರ್ತು ಪರಿಸ್ಥಿತಿಯ ಏರ್ಪಾಡುಗಳು ಸಂಬಂಧಪಟ್ಟಂಗೆ, ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳಿಗೆ ಸಂಬಂಧಿಸಿ ಜರ್ಮನ್ ದೇಶದ ಸಂವಿಧಾನದ ಮೂಲಕ ಏನಪ್ಪ ಅಂದ್ರೆ ಎರವಲು ಪಡೆದುಕೊಳ್ಳಲಾಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಕೆಲವು ವಿಷಯಗಳು ಯಾವ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ ಎಂಬುದನ್ನು ತಿಳಿದುಕೊಂಡೆವು ಸ್ನೇಹಿತರೆ. ಇದೇ ರೀತಿಯಾಗಿರ್ತಕ್ಕಂಥ ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಸ್ನೇಹಿತರೆ. ನೀವು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ.